ನಮಸ್ಕಾರ, ಡಾಕ್ಟರ್ ಋಷಿಕೇಶ್ ದಾಮ್ಲೆ, ಜೈವಿಕ ವಿಜ್ಞಾನಿ. ಜನರು ನಮ್ಮಲ್ಲಿ ಹಲವು ಕ್ವೆಶ್ಚನ್ ಕೇಳ್ತಾರೆ. ಒಂದನೇ ಕ್ವೆಶ್ಚನ್ನು, ನೀವು ಒಂದು ಚಿಕ್ಕ ಪ್ರಮಾಣದಲ್ಲಿ ವ್ಯಾಕ್ಸಿನ್ ಕೊಟ್ಟರೆ ವೈರಸ್ ಕಾಯಿಲೆ ಆಮೇಲೆ ಬರಲ್ಲ ಅಂತೀರಾ. ಈ dengue ಒಂದ್ಸಲ ಬಂದ ನಂತರ ಎರಡನೇ ಸಲ ಹಂಗಾರೆ ಯಾಕೆ ಬರುತ್ತೆ? ಯಾಕಂದರೆ ಒಂದ್ಸಲ ಬಂದರೆ ವೈರಸ್ ಇನ್ಫೆಕ್ಷನ್ ಆಗಿದೆ, ನಿಮ್ಮ ವ್ಯಾಕ್ಸಿನ್ಗಿಂತಲೂ ಜಾಸ್ತಿ ವೈರಸ್ ಇರುತ್ತೆ, ಯಾಕೆ ಬರುತ್ತೆ? ಇನ್ನೊಂದು ಪ್ರಶ್ನೆ, ಕೆಲವರಿಗೆ 3 ಟೆಸ್ಟ್ ಮಾಡ್ತಾರೆ, ಒಂದೋ ಎರಡೋ ಪಾಸಿಟಿವ್ ಇರುತ್ತೆ, ಬಾಕಿ ನೆಗೆಟಿವ್ ಇರುತ್ತೆ, ಯಾಕೆ? ಮೂರನೇ ಪ್ರಶ್ನೆ, ಇದು ಪಾಸಿಟಿವ್ ಇದ್ರೂ ಕೆಲವರಿಗೆ ಸಿಂಪ್ಟಮ್ ಅಷ್ಟು ಇರೋದಿಲ್ಲ, ಯಾಕೆ ಹಾಗೆ ಇರುತ್ತೆ ಅಂತೇಳಿ. ಹೀಗೆ ಹಲವು ಪ್ರಶ್ನೆಗಳು. ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಡೆಂಗೂನ ರೂಪಾಂತರಿ ಅಂದರೆ ಸ್ಟ್ರೈನ್, 4 ಥರದ ಸ್ಟ್ರೈನ್ ಇದೆ ಡೆಂಗೂದ್ದು. ಸೊ ಒಂದನೇ ಸ್ಟ್ರೈನ್ ಬಂದು ಕಾಯಿಲೆ ಬಂದರೆ ಆಮೇಲೆ ಅದೇ ಸ್ಟ್ರೈನ್, ಅದೇ ಜಾತಿಯ ಉಪಜಾತಿಯ ವೈರಸ್ ನಿಮಗೆ ಇನ್ಫೆಕ್ಟ್ ಆದರೆ ನಿಮಗೆ ಕಾಯಿಲೆ ಬರದೇ ಇರುವ ಸಾಧ್ಯತೆ ಜಾಸ್ತಿ. ಇನ್ನೊಂದೇನೆಂದರೆ, dengue ಬಂದವರಲ್ಲಿ ಲಕ್ಷಣಗಳಲ್ಲಿ ಕಾಣುವುದು 4ರಲ್ಲಿ ಒಬ್ಬರಿಗೆ ಮಾತ್ರ. ಸೊ ಒಮ್ಮೆ ಒಂದು ರೂಪದ ಒಂದು ಉಪಜಾತಿಯ ವೈರಸ್ ಇನ್ಫೆಕ್ಟ್ ಆದ ನಂತರ ಸ್ವಲ್ಪ ದಿವಸಗಳ ನಂತರ ಅಥವಾ ಸ್ವಲ್ಪ ತಿಂಗಳುಗಳ ನಂತರ ಎರಡನೆಯ ಉಪಜಾತಿಯ ವೈರಸ್ ನಿಮ್ಗೆ ಇನ್ಫೆಕ್ಟ್ ಆದರೆ ನಿಮಗೆ ಕಾಯಿಲೆ ಬರುವ ಸಾಧ್ಯತೆ ಇದೆ. ಅದೇ ರೀತಿ ಕಾಯಿಲೆ ಬರುವ ಸಾಧ್ಯತೆ ಇದೆ, ಇನ್ನೂ ಜೋರಾಗಿಯೂ ಬರ್ಬೋದು. ಕೆಲವರಿಗೆ ತುಂಬ ಅನ್ಫಾರ್ಚುನೇಟ್, ಫಸ್ಟ್ ಒಂದು ಥರದ ರೂಪ ಉಪಜಾತಿಯ ವೈರಸ್ ಇನ್ಫೆಕ್ಟ್ ಆಗುತ್ತೆ. ಅದು ಇನ್ಫೆಕ್ಟ್ ಆಗಿ ಅವರು ರಿಕವರಿ. ಇದು ಕಾಯಿಲೆ ಯೂಶ್ವಲಿ 2ರಿಂದ 8 ದಿವಸದ ಒಳಗಡೆ, ಅಂದರೆ ಸೊಳ್ಳೆ ಕಚ್ಚಿ 2ರಿಂದ 8 ದಿವಸದ ಒಳಗಡೆ ಸಿಂಪ್ಟಮ್ ಲಕ್ಷಣಗಳು ಬರೋಕ್ಕೆ ಶುರು ಆಗ್ತವೆ. ಆಮೇಲೆ ಒಂದು 10ರಿಂದ 12 ದಿವಸದಲ್ಲಿ ಯೂಶ್ವಲಿ ಲಕ್ಷಣಗಳು ಹೊರಟೋಗ್ತವೆ. ಲಕ್ಷಣಗಳು ಅಂದರೆ ವಿಪರೀತ ಕಣ್ಣು ನೋವು, ತಲೆನೋವು, ಜ್ವರ, ಮೈಕೈ ನೋವು ಇತ್ಯಾದಿ. ಇವ್ರಿಗೆ ಏನಾಗಿರುತ್ತೆ ಅಂದರೆ, ಒಂದು ಉಪಜಾತಿಯ ವೈರಸ್ ಕಚ್ಚಿ ಕಾಯಿಲೆ ಬಂದು ಅದರಿಂದ ರಿಕವರಿ ಆಗ್ತಾ ಇರಬೇಕಂತಾದರೆ ಅಷ್ಟರೊಳಗಡೆ ಇನ್ನೊಂದು ಸೊಳ್ಳೆ ಕಚ್ಚಿ ಇನ್ನೊಂದು ಜಾತಿದು ಅವರಿಗೆ ಇನ್ಫೆಕ್ಟ್ ಆಗುತ್ತೆ. ಹೀಗೆ ಆದರೆ, ಯಾಕಂದರೆ ಆಲ್ರೆಡಿ ಇಮ್ಯುನಿಟಿ ಕಡಿಮೆ ಇರೋದ್ರಿಂದ, ಹೀಗೆ ಆದರೆ ಅವರಿಗೆ ತೀವ್ರವಾಗಿ ಕಾಯಿಲೆ ಬರ್ಬೋದು, ಹೆಮರೇಜಿಕ್ ಫೀವರ್ ಬರ್ಬೋದು. ಹೆಮರೇಜ್ ಅಂದರೆ ರಕ್ತ ಎಲ್ಲ ಲೀಕ್ ಆಗ್ಬೋದು ಬ್ಲಡ್ ವೆಸಲಿಂದ, ಗಂಭೀರವಾದ ಕಾಯಿಲೆ ಬರ್ಬೋದು. ಅದೇ ರೀತಿ ಆಲ್ರೆಡಿ ನಾನು ಒಂದ್ಸಲ ಹೇಳಿದ್ದೆ, ಈ ವೈರಸ್ 3 ಹಂತದಲ್ಲಿರುತ್ತೆ. ಫಸ್ಟಿಗೆ ಇನ್ಫೆಕ್ಷನ್ ಆಗಿ ಸ್ವಲ್ಪ ದಿವಸ ಲಕ್ಷಣಗಳೇ ಇರೋದಿಲ್ಲ, ಆಮೇಲೆ ಜ್ವರ ಬರೋಕ್ಕೆ ಶುರು ಆಗುತ್ತೆ, ಜ್ವರ ಬರುವ ರೂಪ. ಎರಡನೇದು ಸ್ವಲ್ಪ ಕ್ರಿಟಿಕಲ್ ಆಗಿ, ಕ್ರಿಟಿಕಲ್ ಅಂದರೆ ನಿಮಗೆ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿ ಆಗೋದು, ಆಮೇಲೆ BP ಜಾಸ್ತಿ ಆಗ್ಬೋದು, ಹೃದಯದ ಪಾಲ್ಪಿಟೇಷನ್ ಜಾಸ್ತಿ ಆಗ್ಬೋದು, ಸಿಕ್ಕಾಪಟ್ಟೆ ತಲೆನೋವು, ಈ ರೀತಿ ಡಿಹೈಡ್ರೇಷನ್, ಲೂಸ್ ಮೋಷನ್, ಈ ರೀತಿಯ ಸಿವಿಯರ್ ಸ್ಟೇಜ್ ಅಂತ ಹೇಳ್ತೀವಿ. ಆವಾಗ ನೀವು ಹಾಸ್ಪಿಟಲೈಸ್ ಆಗಬೇಕಾಗಿ ಬರುತ್ತೆ. ಮೂರನೇ ಸ್ಟೇಜ್ ಅಂತ ಹೇಳಿದ್ರೆ ಕನ್ವಾಲೆಸೆಂಟ್ ಸ್ಟೇಜ್. ಯಾವಾಗ ಯೂಶುವಲಿ ನೀವು ರಿಕವರಿ ಆಗ್ತಾ ಇರ್ತೀರಾ. ಈ ಕಾಯಿಲೆ ಒಂದು ಕೆಲವರಿಗೆ ಸಿಕ್ಕಾಪಟ್ಟೆ ಕಾಡುತ್ತೆ, ವರ್ಷಗಟ್ಟಲೆ ಕಾಡುತ್ತೆ ಮೈಕೈ ನೋವು. ಚಿಕನ್ಗುನ್ಯಾದಲ್ಲಿ ಇನ್ನೂ ಜಾಸ್ತಿ, ಬಟ್ ಈ ಡೆಂಗಿಯಲ್ಲಿ ಕೂಡ. ಸೊ ಆದ್ರಿಂದ ಆ ಕನ್ವಾಲೆಸೆನ್ಸ್ ಸ್ಟೇಜಿನವರೆಗೆ ನೀವು ಜಾಗೃತಿಯಾಗಿರಬೇಕು. ಇನ್ನೊಂದು ಪ್ರಶ್ನೆ ಏನಂದ್ರೆ, ಇದರ ಟೆಸ್ಟ್ ಒಂದು ಆಂಟಿಜೆನ್ ಮತ್ತೆ ಎರಡು ಆಂಟಿಬಾಡಿಗೆ ಟೆಸ್ಟ್ ಮಾಡ್ತಾರೆ. ಆಂಟಿಜೆನ್ ಅನ್ನೋದು ವೈರಸ್ ರೆಪ್ಲಿಕೇಟ್ ಆಗಿ, ಅಂದ್ರೆ ಮಲ್ಟಿಪ್ಲೈ ಆಗಿ ತುಂಬಾ ವೈರಸ್ ಇರುವಾಗ ಸಿಗ್ಬೋದು. ಅಂದ್ರೆ 4ನೇ ದಿವಸದಿಂದ 8ನೇ ದಿವಸದ ಒಳಗಡೆ ಆಂಟಿಜೆನ್ ಪಾಸಿಟಿವ್ ಬರ್ಬೋದು. ಆದ್ರೆ ಆಂಟಿಬಾಡಿ ಪಾಸಿಟಿವ್ ಬರಬೇಕಂದ್ರೆ ಸ್ವಲ್ಪ ದಿವಸ ಬೇಕಾಗಿ ಬರುತ್ತೆ. IgM ಅಂದ್ರೆ ಆಂಟಿಬಾಡಿ ನಮ್ಮ ದೇಹ ಪ್ರೊಡ್ಯೂಸ್ ಮಾಡಬೇಕು. ಅದರಿಂದ ಹಲವರಲ್ಲಿ ಆಂಟಿಜೆನ್ ಪಾಸಿಟಿವ್ ಇದ್ದು ಆಂಟಿಬಾಡಿ IgG ಮತ್ತೆ IgM ಎರಡು ನೆಗೆಟಿವ್ ಬರ್ಬೋದು. IgM ಕೂಡಲೇ ಬರುವಂತಹ ಆಂಟಿಬಾಡಿ, IgG ಬರಬೇಕು ಅಂದ್ರೆ ತುಂಬಾ ದಿನಗಳೇ ಬೇಕು. ಯಾಕಂದ್ರೆ IgG positive ಅಂದ್ರೆ ನಿಮಗೆ dengue ಬಂದು ಹೋಗಿದೆ ಅಂತ ತಿಳಿಯುತ್ತೆ ಅಷ್ಟೇ. ಇನ್ನು ಕೆಲವರಲ್ಲಿ ಪಾಸಿಟಿವ್ ಇದ್ದು ಸಿಂಪ್ಟಮ್ ಬರಲ್ಲ. ಯಾಕೆ ಅಂತ ಕೇಳಿದ್ರೆ, 4 ಜನರಿಗೆ dengue ಕಚ್ಚಿದ್ರೆ, ಅಂದ್ರೆ dengue ಕಾಯಿಲೆ ಬಂದ್ರೆ ಅದರಲ್ಲಿ ಒಬ್ಬರಿಗೆ ಮಾತ್ರ ಲಕ್ಷಣಗಳು ಬರೋದು. ಆದ್ರಿಂದ ನಿಮಗೆ ಮೈಲ್ಡ್ ಜ್ವರ, ಕೆಮ್ಮು ಇದ್ದು ಜಾಸ್ತಿ ಲಕ್ಷಣಗಳು ಇಲ್ಲದೆ dengue ಬಂದು ಹೋಗ್ಬೋದು. ಆದ್ರೆ ಟೆಸ್ಟಿನಲ್ಲಿ ಪಾಸಿಟಿವ್ ಬರ್ಬೋದು. ಆಮೇಲೆ ಟೆಸ್ಟಿನಲ್ಲಿ ನೆಗೆಟಿವ್ನು ಬರ್ಬೋದು. ನೀವು ಸ್ವಲ್ಪ ಅರ್ಲಿಯಾಗಿ, ಅಂದ್ರೆ dengue ಕಾಯಿಲೆ ಬಂದ ತಕ್ಷಣ, ಡೆಂಗಿ ಕಾಯಿಲೆ ಬಂದ ತಕ್ಷಣ 2-3 ದಿವಸದ ಒಳಗಡೆ ಟೆಸ್ಟ್ ಮಾಡಿದ್ರೆ 3 ಟೆಸ್ಟ್ ನೆಗೆಟಿವ್ ಬರ್ಬೋದು. ಅದು ನಿಮಗೆ ಡೆಂಗಿ ಇರ್ಬೋದು. ಸೊ ಯಾರು ಈಗ ಇದರಿಂದ ಎರಡನೇ ಸಲ ಕಾಯಿಲೆ ಬಂದ್ರೆ ಏನು ಅಂತ, ಎರಡನೇ ಸಲ ಕಾಯಿಲೆ ಬಂದ್ರೆ ತೀವ್ರವಾಗಿ ಬರ್ಬೋದು ಕಾಯಿಲೆ. ಯಾಕಂದ್ರೆ ಆಲ್ರೆಡಿ ಇಮ್ಯುನಿಟಿ ಕಡಿಮೆ ಇರೋದ್ರಿಂದ ಹೆಮರೇಜಿಕ್ ಸ್ಟೇಜಿಗೆ ಬರ್ಬೋದು. ನಿಮಗೆ ಎರಡನೇ ಸಲ ಆಮೇಲೆ ತುಂಬಾ 10-15 ದಿವಸದವರೆಗೆ ಪ್ಲೇಟ್ಲೆಟ್ ಕೌಂಟ್ ಕಮ್ಮಿನೂ ಇರಬಹುದು. ಯಾಕಂದ್ರೆ ಅಲ್ಲಿ ಏನಂದ್ರೆ ಇಮ್ಯೂನ್ ಸೆಲ್ಸ್ ಜಾಸ್ತಿ ಆಗೋದ್ರಿಂದ ವೈರಸ್ಸು ಹಾಗೆ ಬೋನ್ ಮ್ಯಾರೋ ಸಪ್ರೆಷನ್ ಮಾಡೋಕ್ಕೆ ಸಾಧ್ಯತೆ ಇದೆ. ಇದಕ್ಕೆ ಔಷಧಿ ಇದೆಯಾ ಅಂತ ಕೇಳಿದ್ರೆ, ಪಪಾಯ ಬಗ್ಗೆ ಎಲ್ಲರೂ ಕೇಳಿದ್ದಾರೆ. ಪಪಾಯ ಹಣ್ಣಿನಿಂದ ಏನು ಪ್ರಯೋಜನ ಇಲ್ಲ. ಪಪಾಯ ಎಲೆಯ ರಸದಿಂದ ಡೆಂಗಿ ವೈರಸ್ ಸಾಯತ್ತೆ ಅಂತ ಹೇಳಿ ಸುಮಾರು 15ಕ್ಕೂ ಹೆಚ್ಚು ಪೇಪರಲ್ಲಿ ಪಬ್ಲಿಷ್ ಆಗಿದೆ. ಇದು ಲ್ಯಾಬೊರೇಟರಿಯಲ್ಲಿ ಮಾಡಿದ ಸ್ಟಡಿ, ಅದೇ ರೀತಿ ಕ್ಲಿನಿಕಲ್ ಟ್ರಯಲು ಮಾಡಿದ್ದಾರೆ. ಸೊ ಪಪಾಯ ಲೀಫ್ ತಗೋಬಹುದು, ಅದರ ಪ್ರಿವೆಂಟಿವ್ ಆಗಿ ಅದನ್ನು ತಗೊಂಡು ಏನು ಪ್ರಯೋಜನ ಇಲ್ಲ. ಅದು ಕಾಯಿಲೆ ಬಂದ ನಂತರ ಮಾತ್ರ ತಗೋಬೇಕು. Thank you.